ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಇಪ್ಪತ್ತೆರಡನೇ ತಾರೀಕಿಂದು. ಇಲ್ಲಿ ತನ್ವಿ ಬಟ್ಟೆ ಎಲ್ಲ ತೊಗೊಂಡೋಗಕ್ಕೆ ಮನೆಗೆ ಬಂದಿರ್ತಾಳೆ. ಆವಾಗ ಶ್ರೇಷ್ಠ, ತನ್ವಿ ಪುಟ, ನೀನು ಯಾವತ್ತಿದ್ರೂ ನನ್ನ ಮಗಳಲ್ವ ಪುಟ, ನೀನು ನನ್ನ ಮಗಳು ನಾನು ಬಿಟ್ಟು ಹೋಗ್ತೀಯ ಪುಟ ಅಂತ ಅಂದ್ಬಿಟ್ಟು ಅಂತಾಳೆ. ಆವಾಗ ತನ್ವಿ, ಆಂಟಿ ಈ ಮಾತು ಇನ್ನೊಂದು ಸತಿ ಹೇಳ್ಬೇಡಿ, ನಾನು ಯಾವತ್ತಿದ್ರೂ ನಿಮ್ಮ ಮಗಳಲ್ಲ, ಭಾಗ್ಯನ ಮಗಳು, ಭಾಗ್ಯನ ಮಗಳು, ಭಾಗ್ಯನ ಮಗಳು, ಅರ್ಥ ಆಯ್ತಾ ಅಂದಿದ ತಕ್ಷಣ ಭಾಗ್ಯ ಆ ಕಡೆಯಿಂದ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ. ಚಪ್ಪಾಳೆ ಹೊಡ್ಕೊಂಡು ಬಂದು, ಏನು ಶ್ರೇಷ್ಠ, ತನ್ವಿ ಇವಾಗ ಯಾರ ಮಗಳು ಅಂತ ಗೊತ್ತಾಯ್ತಲ್ವಾ? ಅಲ್ಲ ಶ್ರೇಷ್ಠ, ರೇಷ್ಮೆ ಸೀರೆ ಉಟ್ರ ಹೆಂಗ್ಸ್ಗೆ ಕಾಟನ್ ಸೀರೆ ಉಟ್ರ ಅಮ್ಮನ್ನ ಬಿಟ್ಬಿಟ್ಟು ಮಕ್ಕಳು ನಮ್ಮಮ್ಮ ಕಾಟನ್ ಸೀರೆ ಉಟ್ಕೊಂಡಿದ್ದಾಳೆ, ಆ ಆಂಟಿ ರೇಷ್ಮೆ ಸೀರೆ ಉಟ್ಕೊಂಡಿದ್ದಾಳೆ ಅಂತ ಅವ್ರ ಜೊತೆಗೆ ಹೋಗ್ತಾರೆ ಮಕ್ಕಳು. ಯಾವತ್ತಿದ್ರು ಕಾಟನ್ ಸೀರೆ ಉಟ್ಟಿದ್ರು ಕೂಡ ಮಕ್ಕಳು ಆ ತಾಯಿ ಹತ್ರನೇ ಬರೋದು, ಅರ್ಥ ಆಯ್ತಾ? ಇನ್ನೊಂದು ನಿನಗೆ ಗೊತ್ತಿಲ್ಲ ಶ್ರೇಷ್ಠ, ಬಳ್ಳಿ ಮರಕ್ಕೆ ಹಬ್ಕೊಂಡಿರುತ್ತೆ. ಅವಾಗ ಮರ ಆ ಬಳ್ಳಿನ ನಂದು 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 ಅನ್ನುತ್ತೆ. ಆದರೆ ಬಳ್ಳಿ ಮರಕ್ಕೆ ಸ್ವಂತ ಅಲ್ಲ, ಬಳ್ಳಿ ಭೂಮಿಗೆ ಸ್ವಂತ. ಹೆತ್ತು ಹೊತ್ತು ಸಾಕೋದನ್ನ ಸಾಕೋದು, ಅದಕ್ಕೆ ಆಶ್ರಯ ಕೊಡೋದು ಭೂಮಿ. ಅದರಿಂದ ಯಾವತ್ತಿದ್ರೂ ಭೂಮಿಗೆ ಬಳ್ಳಿ ಸ್ವಂತ, ಅರ್ಥ ಆಯ್ತಾ? ಇದು ನನ್ನ ಕರಳು ಬಳ್ಳಿ, ಈ ಕರಳು ಬಳ್ಳಿ ಯಾವತ್ತಿದ್ರೂ ಈ ಭಾಗ್ಯಂಗೆ ಸ್ವಂತ. ತನ್ವಿ ಯಾವತ್ತಿದ್ರೂ ಭಾಗ್ಯನ ಮಗಳು, ಇದು ಅರ್ಥ ಆಯ್ತಾ ನಿನಗೆ? ನೀನು ನನ್ನ ಮಗಳು ಅಂತ ಬೀಗ್ತಿರ್ಬೋದು, ಹೆತ್ತು ಹೊತ್ತಿರೋಳು ನಾನು, ನಾನು ಇದರಿಂದ ತನ್ವಿ ನನ್ನ ಮಗಳು. ಇಷ್ಟಕ್ಕೆ ನಿನ್ಗೆ ಅರ್ಥ ಆಗಿರಬೇಕು, ಭಾಗ್ಯನ ಮಗಳು ಅಂತ ತನ್ವಿ ಹೇಳಿದ ತಕ್ಷಣ ನನ್ನ ಮಗಳು ಹೇಗೆ ಅಂತ ಹೇಳ್ಬಿಟ್ಟು. ಬಂಗಾರಿ, ಇವಾಗ ನೀನು ಭಾಗ್ಯನ ಮಗಳು ಅಂತ ಹೇಳಿದ ತಕ್ಷಣ ಕೆಲವ್ರಿಗೆ ಅರ್ಥ ಆಗಿರುತ್ತೆ, ಏನು ಏನು ಕೇಳಿದೆ ಅಂತ ಹೇಳ್ಬಿಟ್ಟು, ಅರ್ಥ ಆಯ್ತಾ? ತನ್ನ ಜೊತೆ ಕರ್ಕೊಂಬಂದು ಇರಿಸಿದ ತಕ್ಷಣ ನನ್ನ ಮಗಳು ಯಾವತ್ತೂ ನಿನ್ನ ಮಗಳಾಗಲ್ಲ, ಅದನ್ನು ತಿಳ್ಕೊ ಫಸ್ಟು ಅಂತ ಹೇಳ್ಬಿಟ್ಟು, ನಡಿ ಬಂಗಾರಿ ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಭಾಗ್ಯ ಕರ್ಕೊಂಡು ಹೋಗ್ತಾಳೆ. ಹಾಂ ಅಮ್ಮ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಾ ತನ್ವಿ ಮನೆಗೆ ಬರ್ತಾಳೆ. ಅವಾಗ ಶ್ರೇಷ್ಠ ಅವಳ ಮುಖನೇ ನೋಡ್ತಾ ಇರ್ತಾಳೆ, ತನ್ವಿ ಮುಖ. ತನ್ವಿ ಕೂಡ ಶ್ರೇಷ್ಠನ ಮುಖನೇ ನೋಡ್ತಿರ್ತಾಳೆ. ಅವಾಗ ಇಲ್ಲಿ ಭಾಗ್ಯ ಮತ್ತು ತನ್ವಿ ಮನೆಗೆ ಬಂದುಬಿಡ್ತಾರೆ. ಈ ಕಡೆ ಏನಾಗುತ್ತೆ, ಶ್ರೇಷ್ಠ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅವಾಗ ಅವಳಿಗೆ ಇನ್ನೊಂದು ಅವಳ ಮನಸ್ಸಿನ ಮಾತು ಹೊರಗಡೆ ಬರುತ್ತೆ. ಅವಾಗ ಆ ಕಡೆ ಬಂದಿದ್ದ ಇನ್ನೊಂದು ಶ್ರೇಷ್ಠಂದು ಇನ್ನೊಂದು ಮುಖ ಬಂದ್ಬಿಟ್ಟು, ಏನು ಶ್ರೇಷ್ಠ, ಇಷ್ಟಕ್ಕೆ ನಿನ್ಗೆ ಅವಮಾನ ಆಯ್ತಲ್ವಾ, ನೋಡ್ದಾ, ಭಾಗ್ಯನ ಒಂಟಿ ಮಾಡ್ತೀನಿ ಅಂತ ಹೇಳಿದೆ, ಇವಾಗ ನೀನೇ ಒಂಟಿಯಾಗಿ ನಿಂತ್ಬಿಟ್ಟಿದ್ಯಾ. ಇವಾಗ ತನ್ವಿ ನಿನ್ನ ಕಡೆ ಕರ್ಕೋಬೇಕು ಅಂದ್ಬಿಟ್ಟು ತನ್ವಿ ನಿನ್ನ ಕಡೆ ಕರ್ಕೊಂಡು ಮಗಳು ಥರ ನೋಡ್ಕೊಂಡು ಪ್ರೀತಿಸ್ದೆ, ಆದರೆ ನೀನು ಮಾಡಿದ ನಾಟಕ ಅಂತ ತನ್ವಿ ಗೊತ್ತಾಗೋಯ್ತು. ಸ್ವಲ್ಪ ದಿವಸ ನಿನ್ನ ಜೊತೆ ಇದ್ಲು, ಇವಾಗ ಭಾಗ್ಯನ ಜೊತೆಗೆ ಹೊರ್ಟೋಗ್ಬಿಟ್ಲು. ಅವಳು ಇನ್ನೊಂದು ಹೇಳಿದ್ದು ಗೊತ್ತಾಯ್ತಾ ನಿನಗೆ, ನಾನು ಭಾಗ್ಯನ ಮಗಳು ಅಂತ ಹೇಳ್ಬಿಟ್ಟು, ಅರ್ಥ ಆಯ್ತಾ? ತಾಂಡವು ಹಂಗೇನೇನೆ, ಸ್ವಲ್ಪ ದಿವಸ ನಿನ್ನ ಜೊತೆಗಿರ್ತಾನೆ, ಸ್ವಲ್ಪ ದಿವಸ ಇದ್ಬಿಟ್ಟು ಒಂಥರ ನೀನು ರಿಫ್ರೆಶ್ಮೆಂಟ್ ಇದ್ದಂಗೆ, ಈ ಸ್ವಲ್ಪ ದಿವಸ ನಿನ್ನ ಜೊತೆಗಿರ್ತಾನೆ, ಆಮೇಲೆ ತಿರ್ಗಾ ಭಾಗ್ಯನ ಜೊತೆಗೆ ಅವ್ನು ಹೋಗ್ತಾನೆ ನೋಡು ಬೇಕಾದ್ರೆ. ಅವಾಗ ನೀನೇ ಒಂಟಿ ಆಗೋದು, ಭಾಗ್ಯನ ಒಂಟಿ ಮಾಡ್ತೀನಿ ಅಂತ ಅನ್ನೋಕೆ ಹೋಗಿ ಇವಾಗ ನೀನೇ ಒಂಟಿ ಆಗ್ತೀಯ. ಇವಾಗ ತನ್ವಿ ಹೆಂಗೋ ಭಾಗ್ಯನ ಮಗಳು ಅಂತ ಹೇಳಿದ್ಲು, ಅದು ನಾಳೆ ದಿವಸ ತಾಂಡವು ನಾನು ಭಾಗ್ಯನ ಗಂಡ ಅಂತಲೇ ಹೋಗ್ತಾನೆ, ಅವಾಗ ನೀನೇ ಒಂಟಿ ಆಗೋದು. ಈ ನೀನು ನೀನು ಅವಾಗ ಯಾರು ಇಲ್ದಂಗೆ ಆಗ್ತೀಯ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ನೀನು ಸೋತೆ ನೀನು ಸೋತೆ ಅಂತ ಬಾ ಶ್ರೇಷ್ಠನ ಮನಸ್ಸು ಹೇಳುತ್ತೆ. ಅವಾಗ ಶ್ರೇಷ್ಠ, ಇಲ್ಲ ಇಲ್ಲ ನಾನು ಸೋತಿಲ್ಲ, ನಾನು ಸೋತಿಲ್ಲ, ನಾನು ಯಾವತ್ತೂ ಸೋಲಲ್ಲ, ನಾನು ಸೋತಿಲ್ಲ, ತಾಂಡವ್ ಯಾವತ್ತಿದ್ರೂ ನನ್ನವನು, ನಾನು ತಾಂಡವನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂದಾಗ, ಇಲ್ಲ ಇವಾಗ ನೀನು ತನ್ವಿನೂ ಅದೇ ಥರ ಹೇಳ್ತಿದ್ದೆ, ತನ್ವಿ ಇವಾಗ ಅವ್ರ ಅಮ್ಮನ ಹತ್ರ ಹೋದ್ಲು, ಇನ್ನೊಂದು ಸ್ವಲ್ಪ ದಿವಸ ತಾಂಡವ್ ಅವರ ಹೆಂಡತಿ ಹತ್ರ ಹೋಗ್ತಾನೆ ನಾನು ಭಾಗ್ಯನ ಗಂಡ ಅಂತ, ಅವಾಗ ನೀನೇ ಒಂಟಿ ಆಗೋದು, ಅರ್ಥ ಮಾಡ್ಕೊಂಡಿದ್ಯಾ ಅಂದಾಗ, ಇಲ್ಲ ಇಲ್ಲ ತಾಂಡವ್ನ ಯಾವುದೇ ಕಾರಣಕ್ಕೂ ನಾನು ಆ ಕಡೆ ಹೋಗೋಕೆ ಬಿಡಲ್ಲ, ನಾನು ಯಾವತ್ತೂ ಸೋಲಲ್ಲ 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 ಅಂದ್ಬಿಟ್ಟು ಅಲ್ಲಿ ಒಂದು ಹೂವಿಂದು ಒಂದು ಚಿಕ್ಕದ ಬೊಕ್ಕೆ ಇರುತ್ತೆ, ಹೂವಿನ ಬೊಕ್ಕೆ ತಗೊಂಡು ಆ ಕಡೆ ಶ್ರೇಷ್ಠನ ಮನಸ್ಸಿಗೆ ಹೊಡಿತಾಳೆ. ಅವಾಗ ಇಲ್ಲ, ಇದಕ್ಕೆ ನಾನು ಏನಾದ್ರು ಒಂದು ಪರಿಹಾರ ಮಾಡಲೇಬೇಕು, ಇಲ್ಲಾಂದರೆ ನಾನು ಜೀವನದಲ್ಲಿ ಎಲ್ಲ ಕಳ್ಕೊಂಡು ಒಂಟಿ ಆಗಬೇಕಾಗತ್ತೆ. ಇವಾಗ ತನ್ವಿ ದೂರ ಆದಂಗೆ ನಾಳೆ ದಿವಸ ತಾಂಡವು ನನ್ನಿಂದ ದೂರ ಆಗಿಬಿಡ್ತಾನೆ. ಇಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡಬಾರ್ದು, ಇದಕ್ಕೇನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಆದಿ ಆಫೀಸಿಗೆ ಫೋನ್ ಮಾಡ್ತಾಳೆ. ಆದಿ ಅವ್ರ ಆಫೀಸಲ್ಲಿ ಇದ್ದಾರಾ ಅಂದಾಗ ಹೌದು ಅಂತ ಆ ಕಡೆಯಿಂದ ಯಾರು ಹೇಳ್ತಾರೆ. ಸರಿ ನಾನು ಈಗಲೇ ಬರ್ತೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಹೊಡ್ತಾಳೆ. ಇಲ್ಲಿ ಕಡೆನಾಗತ್ತೆ, ಭಾಗ್ಯ ತನ್ವಿನ ಮನೆ ಕರ್ಕೊಬರ್ತಾಳೆ. ಕುಸುಮ ಮತ್ತು ಗುಂಡ ಅಲ್ಲೇ ಕೂತಿರ್ತಾರೆ. ಅವಾಗ ಕುಸುಮರು, ಇದೇನು ತನ್ವಿ ಇವಾಗ ಗೊತ್ತಾಯ್ತಾ, ಆ ನಿನ್ನ ಗುಡ್ ಆಂಟಿ ಗುಡ್ ಆಂಟಿ ಎಷ್ಟು ಕೆಟ್ಟವಳು ಅಂತ ಇವಾಗ ಅರ್ಥ ಆಯ್ತಾ ನಿನಗೆ? ಅಮ್ಮ ಎತ್ತು ಹೊತ್ತು ಸಾಕಿರ್ತಾಳೆ ಕಣೆ, ಅವಳನ್ನ ನೀನು ದಂಡ್ಸೋ ಅಧಿಕಾರ ಆಗಲಿ ನಾಲ್ಕು ತದ್ಕೋ ಅಧಿಕಾರ ಆಗಲಿ ಅಮ್ಮಂಗಿರುತ್ತೆ. ನೀನು ತಪ್ಪು ಮಾಡಿದ್ದಾನೆ ಅಮ್ಮ ಬೈದಿದ್ದು, ಅದರಿಂದ ಅಮ್ಮನ ಬಿಟ್ಟು ಹೋಗ್ತಿಯಲ್ಲ ನೀನು, ಇವಾಗಾರು ಅರ್ಥ ಆಯ್ತಾ ಯಾರು ಒಳ್ಳೆಯವರು ಅಂತ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ಕುಸುಮ ಕೇಳ್ತಾರೆ. ಅವಾಗ ಇವಳು ತನ್ವಿ ಹೇಳ್ತಾಳೆ, ಸಾರಿ ಅಜ್ಜಿ, ಸಾರಿ ಅಮ್ಮ, ನಾನು ಆ ತಪ್ಪು ಮಾಡಬಾರ್ದಾಗಿತ್ತು, ತಪ್ಪು ಮಾಡಿಬಿಟ್ಟೆ ಸಾರಿ ಅಂದಾಗ ಅವಾಗ ಕುಸುಮಾರು, ಓಹೋ ತಪ್ಪಿಂದ ಅರಿವು ಇವಾಗ ಆಗ್ತಾ ಇದೆಯಾ ನಿನಗೆ, ಮೊದಲು ಗೊತ್ತಿರಲಿಲ್ವ ನೀನು ಮಾಡಿದ ತಪ್ಪು ಅಂತ ಹೇಳ್ಬಿಟ್ಟು, ಅಮ್ಮ ಒಂದು ಏಟು ಬಾರಿಸಿದ ತಕ್ಷಣ ಮುನ್ಸ್ಕೊಂಡು ಹೋಗ್ತೀಯಲ್ಲ, ಗೊತ್ತಾಗಲ್ವ ನಿನಗೆ ಅಂದಾಗ ಸಾರಿ ಅಜ್ಜಿ ಅಂದಾಗ ಮತ್ತು ಅದೇನೋ ಹೇಳ್ತಿದ್ದಂತೆ ಅಮ್ಮ ನನಗೆ ಕ್ಷಮೆ ಕೇಳಬೇಕು ಅಂತ ಅಂತ ಅಂದ್ಬಿಟ್ಟು ಕುಸುಮ ಹೇಳ್ತಾರೆ. ಆವಾಗ ತನ್ವಿ, ಇಲ್ಲ ಅಜ್ಜಿ, ನನ್ನ ಅಮ್ಮ ಏನೋ ನೀವೇನೋ ಅಂತೆಲ್ಲ ನಂಗೆ ಗೊತ್ತಾಗಿದೆ, ಅಮ್ಮನ ಬಗ್ಗೆ ನಂಗೆ ಚೆನ್ನಾಗಿ ಅರ್ಥ ಆಗಿದೆ ಅಜ್ಜಿ, ನಾನು ತಪ್ಪು ಮಾಡಿದ್ದು, ಅಮ್ಮನ ನಾನು ಕ್ಷಮೆ ಕೇಳಬೇಕು ಅಜ್ಜಿ, ಅಮ್ಮ ನಂಗೆ ಕ್ಷಮಿಸ್ಬಿಡಮ್ಮ ಅಂತ ಕಾಲಿಗೆ ಬೀಳೋಕೆ ಹೋಗ್ತಾಳೆ. ಆವಾಗ ಭಾಗ್ಯ, ಇಲ್ಲ ಬಂಗಾರಿ ನೀನು ಆ ಥರ ಎಲ್ಲ ಏನೋ ತಪ್ಪು ಮಾಡಿಲ್ಲ ಬಿಡು ಬಂಗಾರಿ ಅಂದಾಗ, ಅಮ್ಮ ಸಾರಿ ಅಮ್ಮ, I love you ಅಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾಳೆ ತನ್ವಿ. ಆವಾಗ ಗುಂಡ ಇದ್ದವನು, ಅಕ್ಕ ನೀನು ನಾನು ಅವತ್ತೇ ಹೇಳ್ದೆ ತಾನೆ ನಮ್ಮ ಮನೆಗೆ ಬಾ ಬಾ ಅಂತ, ನೀನು ಬರಲೇ ಇಲ್ಲ ಅಂದಾಗ ಹೌದು ಕಣೋ ತನ್ಮಯ್ ಅಂತ ಅಂದ್ಬಿಟ್ಟು ತನ್ವಿ ತನ್ಮಯ್ ಹೇಳ್ತಾಳೆ. ಆವಾಗ ಇವಳು ಕುಸುಮಾರು, ಇವಾಗಾರು ಅರ್ಥ ಆಯ್ತಾ ನಿನಗೆ, ಮತ್ತೊಂದು ಸತಿ ಮನೆ ಬಿಟ್ಟು ಹೋಗ್ತೀಯಾ ಅಂತ ಕುಸುಮಾರು ತನ್ವಿ ಕೇಳ್ತಾರೆ. ಆವಾಗ ತನ್ವಿ, ಇಲ್ಲ ಅಜ್ಜಿ, ನಾನು ಆ ತಪ್ಪು ಇನ್ನು ಯಾವತ್ತೂ ಮಾಡಲ್ಲ ಅಜ್ಜಿ, ನಾನು ಯಾವತ್ತೂ ಮನೆ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ನಾನು ಹೋಗಲ್ಲ ಅಜ್ಜಿ ಅಂತ ತನ್ವಿ ಹೇಳ್ತಾಳೆ. ಸಾರಿ ಅಜ್ಜಿ ಅಂತ. ಹ್ಞೂ ಆಯಿತು ಅಂತ ಕುಸುಮಾರ್ ಅಂತಾರೆ. ಅವಾಗ ಭಾಗ್ಯಂಗೆ ಮತ್ತೆ ತನ್ವಿ, ಅಮ್ಮ ಸಾರಿ ಅಮ್ಮ, I love you ಅಮ್ಮ ಅಂತ ಓಡೋಕೆ ತಪ್ಕೋತಾಳೆ. ಅವಾಗ ಗುಂಡನೂ ಓಡೋಗಿ, ಅಮ್ಮ I love you ಅಮ್ಮ, I love you ಅಮ್ಮ ಅಂತ ಓಡೋಕೆ ತಪ್ಕೋತಾನೆ. ಅವಾಗ ಕುಸುಮಾರು, ಓ ಬಂತು ಬಂತು ನೋಡಿ ಇದು ಬಂತು ಅಂತ ಗುಂಡಂಗೆ ಅಂತಾರೆ. ಅವಾಗ ಕುಸುಮಾರು ಎಲ್ರಿಗೂ ಸೇರಿಸಿ ದೃಷ್ಟಿ ತೆಗಿತಾರೆ. ಅವಾಗ ಭಾಗ್ಯ, ಕುಸುಮ ಮತ್ತು ತನ್ವಿ, ಗುಂಡ ಎಲ್ಲ ಖುಷಿ ಖುಷಿಯಾಗಿರ್ತಾರೆ. ಖುಷಿಯಾಗಿರ್ಬೇಕಾದ್ರೆ ಇಲ್ಲಿ ಕಡೆ ಏನಾಗುತ್ತೆ, ಇಲ್ಲಿ ಕನ್ನಿಕಾ ಏನು ಮಾಡ್ತಾಳೆ, ಕನ್ನಿಕವ್ರ ಮನೇಲಿ ಭಾಗ್ಯ ಕನ್ನಿಕಂಗೆ ಕಪಾಳಕ್ಕೆ ಹೊಡೆದಿದ್ದನ್ನ ಯೋಚನೆ ಮಾಡ್ತಿರ್ತಾಳೆ. ಆಮೇಲೆ ಕಿಶನ್ ಕೂಡ ಬೈದಿದ್ದು, ನಿನ್ನ ಮನುಷ್ಯತ್ವನೇ ಇಲ್ವಾ, ನೀನು ಬದಲಾಗೋದೇ ಇಲ್ವಾ ಅಂತ ಬೈಯಕ್ಕೆ ಹೋಗಿದ್ದೆಲ್ಲ ಅರ್ಥ ಮಾಡ್ಕೊಂಡು ಅಲ್ಲ ನೆನೆಸ್ಕೊಂಡು, ಈ ಕಿಶನು ನನ್ನ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ಲಿಲ್ಲ, ಇವಾಗ ನನಗೆ ವಾಪಸ್ ಮಾತಾಡೋಂಗಾಗಿದ್ದಾನೆ ಅಂದರೆ ಇದಕ್ಕೆಲ್ಲ ಭಾಗ್ಯನೇ ಕಾರಣ. ಇದನ್ನು ಯಾವುದೇ ಕಾರಣಕ್ಕೂ ಹೀಗೆ ಇರೋಕ್ಕೆ ಬಿಡಲ್ಲ, ಮಾಡ್ತೀನಿ, ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡೇ ಮಾಡ್ತೀನಿ, ಈ ಕನ್ನಿಕನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಅವ್ರಿಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಫೋನ್ ಮಾಡ್ತಾಳೆ. ಪ್ರಗತಿ ಹಾಸ್ಪಿಟ್ಲ ಅಂದ್ಬಿಟ್ಟು ಏನೇನು ಮಾಡಬೇಕು ಅಂತ ಹೇಳ್ತಿರ್ತಾಳೆ. ಅದೇನು ಹೇಳ್ತಾಳೆ ಅಂತ ಗೊತ್ತಾಗಲ್ಲ, ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಆಮೇಲೆ ಕನ್ನಿಕಾ ಇವಾಗ ನಾನು ಏನು ಅಂತ ತೋರಿಸ್ತೀನಿ ಅಂತ ಅನ್ಕೊಂತಿರ್ತಾಳೆ. ಮತ್ತಿಲ್ಲಿ ಈ ಕಡೆ ಏನಾಗುತ್ತೆ, ಶ್ರೇಷ್ಠ ಈ ಥರ ಆದಿ ಆಫೀಸಿಗೆ ಕಾಲ್ ಮಾಡಿರ್ತಾಳೆ. ಆದಿ ಆಫೀಸ್ಗೆ ಹೋಗ್ಬೇಕು ಅಂತ ಅವಳು ರೆಡಿಯಾಗಿರ್ತಾಳೆ. ಇಲ್ಲಿ ಆದಿ ಮನೇಲಿ ಕುತ್ಕೊಂಡು ಮನೇಲಿ ಕುತ್ಕೊಂಡು ಆದಿ ಯೋಚನೆ ಮಾಡ್ತಾ ಇರ್ತಾರೆ, ಹಿಂಗೆ ಭಾಗ್ಯ ಜೀವನ ಪೂರ್ತಿ ಒಂಟಿಯಾಗಿರೋದು ಬೇಡ, ಭಾಗ್ಯಂಗೆ ಒಂದು ಸಂಗಾತಿ ಬೇಕಲ್ವ, ಅವಳ ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕೆ ಒಂದು ಸಂಗಾತಿ ಬೇಕಲ್ವ ಅಂತ ಕುಸುಮ ಅವ್ರು ಹೇಳಿರ್ತಾರಲ್ವ, ಅದನ್ನು ಯೋಚನೆ ಮಾಡ್ತಿರ್ತಾರೆ. ಎಸ್, ಭಾಗ್ಯನಿಗೆ ಮತ್ತು ಅವ್ರ ಎಕ್ಸ್ ಹಸ್ಬೆಂಡ್ಗೆ ನಾನು ಒಂದು ಮಾಡಬೇಕು, ಹೇಗಾರು ಮಾಡಿ ಅವ್ರ ಎಕ್ಸ್ ಹಸ್ಬೆಂಡ್ ಯಾರು ಅಂತ ಕಂಡು ಹಿಡಿದ್ಬಿಟ್ಟು ಅವ್ರನ್ನ ಕನ್ವಿನ್ಸ್ ಮಾಡಿಬಿಟ್ಟು ಭಾಗ್ಯನ ಜೊತೆಗಿರೋಕೆ ಹೇಳಬೇಕು. ತನ್ಮಯಿ ಮತ್ತು ಆ ಅಪ್ಪನ ಹೆಸ್ರು ಹೇಳ್ಬೇಡಿ ಅಂಕಲ್, ನಂಗೆ ಆ ಮನುಷ್ಯ ಬೇಡ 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 ಅಂತ ಕೂಗಾಡಿರ್ತಾನಲ್ಲ, ಅವ್ರ ಅಪ್ಪನ ಹೆಸ್ರು ಹೇಳಿದ ತಕ್ಷಣ ಅದನ್ನು ನೆನ್ಸ್ಕೋತಾರೆ. ಅಬ್ಬಾ, ತನ್ಮಯಿಗೆ ಮೊದಲೇ ಅವ್ರ ಅಪ್ಪನ ಕಂಡ್ರೆ ಆಗಲ್ಲ, ಏನು ಮಾಡೋದಂತ ಗೊತ್ತಿಲ್ಲ. ತನ್ಮಯಿ ಅವ್ರ ಅಪ್ಪನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆದರೆ ತನ್ವಿಗೆ ಓಕೆ, ತನ್ವಿ ಇಷ್ಟು ದಿವಸ ಅವ್ರ ಅಪ್ಪನ ಜೊತೆ ಇದ್ದು ಬಂದಿದ್ದಾಳೆ, ತನ್ವಿ ಓಕೆ, ಅವ್ರು ಅಕ್ಸೆಪ್ಟ್ ಮಾಡ್ಕೋತಾಳೆ ಅವ್ರ ತಂದೆನ. ಆದರೆ ತನ್ಮಯಿನ ಸ್ವಲ್ಪ ಕನ್ವಿನ್ಸ್ ಮಾಡಬೇಕು. ಪ್ಲಸ್ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾಗ್ಯನ ಕನ್ವಿನ್ಸ್ ಮಾಡಬೇಕು. ಭಾಗ್ಯನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಅಂತ ಗೊತ್ತಿಲ್ಲ, ನೋಡೋಣ, ಯೋಚನೆ ಮಾಡೋಣ ಅಂತ ಅಂದ್ಬಿಟ್ಟು ಆದಿ ಯೋಚನೆ ಮಾಡ್ಕೊಂಡು ಸುಮ್ಮನಾಗ್ತಾರೆ. ಮತ್ತು ಇಲ್ಲಿ ಮತ್ತೆ ಆಫಿ ಆದಿ ಆಫೀಸಿಗೆ ಬಂದಿರ್ತಾರೆ. ಆಫೀಸಿಗೆ ಶ್ರೇಷ್ಠ ಬರ್ತಾಳೆ. ಅವಾಗ ಆದಿ ಯೋಚನೆ ಮಾಡ್ತಿರ್ತಾರೆ, ಇವಾಗ ಭಾಗ್ಯನ ಎಕ್ಸ್ ಹಸ್ಬೆಂಡ್ ಬಗ್ಗೆ ತಿಳ್ಕೊಬೇಕು. ಇದು ತಿಳ್ಕೊಬೇಕಾದ್ರೆ ಪಕ್ಕಾ ವ್ಯಕ್ತಿ ಯಾರು, ಇದ್ರ ಬಗ್ಗೆ ನಂಗೆ ಕ್ಲೀನಾಗಿ ಡೀಟೇಲ್ಸ್ ಬೇಕು, ಭಾಗ್ಯನ ಎಕ್ಸ್ ಹಸ್ಬೆಂಡ್ ಯಾರು, ಏನು ಎತ್ತ ಅಂತ. ಇದ್ರ ಬಗ್ಗೆ ಏನು ಮಾಡಬೇಕು, ಯಾರ ಹತ್ರ ತಿಳ್ಕೊಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಆ ತನ್ಮಯಿ ಅವ್ರ ತಂದೆನೋ ಒಪ್ಕೋತಾನ, ತನ್ವಿ ಒಪ್ಕೋತಾಳ, ಭಾಗ್ಯ ಮೇಯ್ನ್ ಒಪ್ಕೊತಾರ ಅಂತ ಅನ್ಕೊಂತಿರ್ತಾರೆ. ಅದೇ ಟೈಮಿಗೆ ಶ್ರೇಷ್ಠ ಬರ್ತಾಳೆ. ಆದಿಗೆ ಏನೋ ಒಂದು ತಲೆಗೆ ತುಂಬಬೇಕು ಅಂತ ಬಂದಿರ್ತಾಳೆ, ಬಟ್ ಅವಳು ಅನ್ಕೊ ಬಂದಿದ್ದೆ ಉಲ್ಟಾ ಆಗ್ಬಿಡುತ್ತೆ ಇಲ್ಲಿ. ಆಮೇಲೆ ಸರಿ ಬಿಡು, ಎಕ್ಸ್ಕ್ಯೂಸ್ ಮೀ ಆದಿ ಸರ್ ಅಂದಾಗ, ಓ ಶ್ರೇಷ್ಠ ಬನ್ನಿ ಬನ್ನಿ, ಯಾರನ್ನಪ್ಪ ಚೂಸ್ ಮಾಡೋದಂತಿದ್ದೆ, ನೀವೇ ದೇವ್ರು ಕಳ್ಸ್ಕೊಟ್ಬಿಟ್ರ ಬನ್ನಿ ಅಂತಂದಾಗ, ಹೌದಾ ಏನು ವಿಷಯ ಅಂದಾಗ, ಏನು ಶ್ರೇಷ್ಠ ನನಗೊಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಅದಕ್ಕೆ ನಿಮ್ಮಿಂದ ಆನ್ಸರ್ ಬೇಕು ಅಂದಾಗ, ಓ what A good, ನಾನು ನಿಮ್ಮ ಆನ್ಸರ್ ಕೊಡ್ತೀನಿ, ನೀವು ಕೇಳೋದು ಹೆಚ್ಚ ನನಗೆ ಹೆಲ್ಪ್ ಮಾಡೋದು ಹೆಚ್ಚ, ಹೇಳಿ ಆದಿಯವರೇ ಅಂತ ಅಂದ್ಬಿಟ್ಟು ಶ್ರೇಷ್ಠ ಕೇಳ್ತಾಳೆ. ಏನಿಲ್ಲ ಶ್ರೇಷ್ಠ, ನನಗೆ ಭಾಗ್ಯನ ಬಗ್ಗೆ ಡೀಟೇಲ್ಸ್ ಬೇಕಿತ್ತು. ಭಾಗ್ಯನ ಬಗ್ಗೆನಾ, ಏನು ಬೇಕಿತ್ತು ಅಂತ ಶ್ರೇಷ್ಠ ಕೇಳ್ತಾಳೆ. ಏನಿಲ್ಲ, ನೀವು ಭಾಗ್ಯನ ಎಕ್ಸ್ ಹಸ್ಬೆಂಡ್ ಯಾರು ಅನ್ನೋದು ಡೀಟೇಲ್ಸ್ ನನಗೆ ಕೊಡಬೇಕು ಅಂದಾಗ, ಯಾಕೆ ಅಂತ ಶ್ರೇಷ್ಠ ಕೇಳ್ತಾಳೆ. ಅವಳಿಗೆ ಶಾಕ್ ಆಗ್ಬಿಡುತ್ತೆ ಅಲ್ಲಿ. ಆಮೇಲೆ ಏನಿಲ್ಲ, ಭಾಗ್ಯನಿಗೆ ಅವ್ರ ಎಕ್ಸ್ ಹಸ್ಬೆಂಡ್ನ ಇಬ್ಬರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ಏಕೆಂದರೆ ಭಾಗ್ಯ ಅವ್ರು ತುಂಬ ಒಳ್ಳೆಯವರು, ಅವ್ರ ಜೀವನ ಪೂರ್ತಿ ಒಂಟಿಯಾಗಿರ್ಬಾರ್ದು, ಅದರಿಂದ ಅವ್ರ ಎಕ್ಸ್ ಹಸ್ಬೆಂಡ್ ಯಾರು ಏನು ಅಂತ ನೀವು ಹೆಂಗಿರೋ ಅವ್ರ ಆಫೀಸಲ್ಲೇ ಕೆಲಸ ಮಾಡ್ತಿದ್ದೀರಲ್ಲ, ತಿಳ್ಕೊಂಡು ನನಗೆ ಹೇಳಬೇಕು ನೀವು ಅಂತಂದಾಗ, ಅಲ್ಲ ಆದಿಯವರೇ ನೀವೇ ಈ ಥರ ಡಿಸಿಷನ್ ತೊಗೋತೀರಾ, ಅವ್ರ ಎಕ್ಸ್ ಹಸ್ಬೆಂಡ್ಗೆ ಆಲ್ರೆಡಿ ಮದುವೆ ಆಗಿರ್ಬೋದು, ಅಥವಾ ನನಗೆ ಭಾಗ್ಯ ಬೇಡ, ನನಗೆ ನನ್ನ ಜೀವನದಲ್ಲಿ ಭಾಗ್ಯಗೆ ಸ್ಥಾನನೇ ಇಲ್ಲ ಅಂತ ಅವ್ರು ಬೇರೆ ಹೋಗಿರ್ಬೋದು, ಅವ್ರು ಇನ್ನೊಬ್ಬ ಅವಳನ್ನ ಮದುವೆ ಆಗ್ಬಿಟ್ಟು ಅಲ್ಲಿ ಖುಷಿಯಾಗಿರ್ಬೋದು ಅಂದಾಗ, ಎಸ್ ಹೌದು ಆಗಿದ್ರು ಆಗಿರ್ಬೋದು, ಏಕೆಂದರೆ ಅವನಷ್ಟು ಲೂಸರ್, ಅವನು ಹೆಂಡ್ತಿ ಮಕ್ಳಿಗೆ ಮೋಸ ಮಾಡಿ ಮತ್ತೆ ತಂದೆ ತಾಯಿನ ಬಿಟ್ಟೋಗಿದ್ದಾನೆ ಅಂದರೆ ಲೂಸರೇ ಅಂದಾಗ, ಆದಿಯವರೇ ಅಂದಾಗ, ಹೌದು ಲೂಸರೇ ಬ ಶ್ರೇಷ್ಠ, ಎಸ್ ನೀವು ಹೇಳ್ತಿರೋದು ಕರೆಕ್ಟೇ, ಅವ್ನು ಇನ್ನೊಂದು ಮದುವೆ ಆಗಿದ್ರು ಆಗಿರ್ಬೋದು, ಅವ್ರು ಹೇಳೋಕ್ಕಾಗಲ್ಲ. ಆದರೆ ನನಗೊಂದು ವಿಷಯ ಗೊತ್ತಾಗ್ತಿಲ್ಲ, ಇಂಥ ಲೂಸರ್ನ ಮದುವೆ ಆಗಿರೋಳು ಅವಳಿನ್ನೆಂಥ ಲೂಸರ್ ಇರ್ಬೋದು ಅಲ್ವಾ, ಈ ಮೋಸ್ಕರನ ಮದುವೆ ಆಗಿದ್ದಾಳೆ ಅಂದರೆ ಅವಳು ದೊಡ್ಡ ಮೋಸ್ಕತೆ ಆಗಿರ್ತಾಳೆ ಅಂತ ಅಂದ್ಬಿಟ್ಟು ಶ್ರೇಷ್ಠಂಗೆ ಮಕ್ಕ ಕೊಡ್ದಂಗೆ ಹೇಳ್ತಾರೆ ಆದಿ. ಆವಾಗ ಶ್ರೇಷ್ಠಂಗೆ ಏನು ಮಾತಾಡಬೇಕು ಅಂತ ಗೊತ್ತಿರಲ್ಲ. ಆವಾಗ ಆದಿಯವರೇ ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಎದ್ದು ಹೊರಟ್ಬಿಡ್ತಾಳೆ. ಆವಾಗ ಆದಿ, ಇದೇಕೆ ಶ್ರೇಷ್ಠ ಅವ್ರು ಈ ಥರ ಹೋಗ್ಬಿಟ್ರಲ್ಲ, ಇವ್ರಿಗೇನಾಯಿತು, ಚೆನ್ನಾಗೇ ಮಾತಾಡ್ತಿದ್ರಲ್ಲ, ಇವ್ರು ಎದ್ದೋಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು ಆದಿ ಅನ್ಕೊಂತಿರ್ತಾರೆ. ಇಲ್ಲ, ಇದು ಈ ಸೊಲ್ಯೂಷನ್, ಈ ಪ್ರಾಬ್ಲಮ್ ಒಂದು ಸೊಲ್ಯೂಷನ್ ನಾನು ಹುಡುಕ್ಲೇಬೇಕು ಅಂತ ಆದಿ ಅನ್ಕೊಂತಿರ್ತಾರೆ. ಸರಿ, ಮತ್ತು ಇಲ್ಲೇನಾಗುತ್ತೆ, ಆದಿಯವರು ಗುಂಡನ್ನ ಜಾಗಿಂಗ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಆವಾಗ ಗುಂಡ ಬಾಯ್ ಅಂಕಲ್ ಅಂದಾಗ ಸರಿ ಬಾಯ್ ತನ್ಮಯ್ ಅಂತ ಕಾರ್ ಸ್ಟಾರ್ಟ್ ಮಾಡೋಕೆ ಹೋಗ್ತಾರೆ. ಅವಾಗ ಏ ನಾನು ಬಾಗಿನ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಇದೇ ಒಳ್ಳೆ ಸಮಯ, ನಾನು ಬಾಗಿನ ಹತ್ರ ಮಾತಾಡಲೇಬೇಕಲ್ವ, ಸರಿ ಆಯಿತು ನಾನು ಬಾಗಿನ ಹತ್ರ ಮಾತಾಡ್ಬಿಟ್ಟು ಆಮೇಲೆ ನಾನು ಡಿಸಿಷನ್ ಹೇಳೋಣ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಬಾಗಿನ ಫಸ್ಟ್ ಕನ್ವಿನ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಸರಿ ಇವಾಗಲೇ ಒಳಗಡೆ ಹೋಗಿ ಮಾತಾಡೋಣ ಏನಂತ ಅಂದ್ಬಿಟ್ಟು ಒಳಗೆ ಬಂದು ನೋಡ್ತಾರೆ. ಸುತ್ತಲೂ ಎಲ್ಲೂ ಭಾಗ್ಯ ಕಾಣಲ್ಲ. ಆವಾಗ ತನ್ಮಯ್ ಅಲ್ಲೇ ಇರ್ತಾನೆ. ಅವಾಗ ತನ್ಮಯಿ ಅಂಕಲ್ ಬಾಯ್ ಹೇಳಿದ್ರಲ್ಲ ಮತ್ತೆ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಅವಾಗ ತನ್ಮಯ್ ಕೇಳ್ತಾನೆ. ಅಯ್ಯೋ ತನ್ಮಯ್ ಆ ಥರ ಏನಿಲ್ಲ, ನಿನಗೆ ಅಲ್ಲಿ ಸರಿಯಾಗಿ ನಾನು ಬಾಯ್ ಹೇಳಲಿಲ್ವಲ್ಲ ಅದರಿಂದ ಇಲ್ಲಿ ಬಂದು ಬಾಯ್ ಹೇಳೋಣ ಅಂತ ಬಂದೆ ಗೊತ್ತಾ ಅಂದಾಗ, ಹೌದಾ ಅಂಕಲ್ ಸರಿ ಅಂಕಲ್ ಆಯಿತು ಅಂತ ಅಂದ್ಬಿಟ್ಟು ಅಂತಾನೆ. ಆವಾಗ ಆದಿ ಅಯ್ಯೋ ಭಾಗ್ಯವ್ರು ಎಲ್ಲವ್ರೆ ಅಂತ ಗೊತ್ತಿಲ್ಲವಪ್ಪ, ಎಲ್ಲಪ್ಪ ಭಾಗ್ಯನ ಹುಡ್ಕೋದು, ಈ ತನ್ಮಯ್ ನೋಡಿದ್ರೆ ಬಾಯ್ ಅಂತ ಹೇಳ್ಬಿಟ್ಟೆ, ಮತ್ತು ಸರಿ ಬಾಯ್ ಅಂಕಲ್ ಹೊರಡಿ ಅಂತ ಈ ತನ್ಮಯ್ ಬೇರೆ ಹೇಳ್ತಿದ್ದಾನೆ, ಇವಾಗ ಭಾಗ್ಯವ್ರು ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ವಲ್ಲ, ಭಾಗ್ಯವ್ರನ್ನ ಎಲ್ಲಿ ಹುಡ್ಕೋದು ನಾನು ಅಂತ ಅಂದ್ಬಿಟ್ಟು ಅನ್ಕೊಂತಿರ್ತಾರೆ. ಆವಾಗ ಸರಿ ಬಿಡು ಹೋಗ್ಲಿ, ಇಲ್ಲಿ ಭಾಗ್ಯವ್ರು ಸಿಕ್ಕಿಲ್ಲ ಅಂದ್ರೆ ಇನ್ನೇನು ಮಾಡೋದು, ಆಫೀಸಲ್ಲೇ ಅವ್ರನ್ನ ಮೀಟ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಆದಿ ಅಲ್ಲಿಂದ ಏನು ಮಾತಾಡೋಕ್ಕಾಗ್ದಲ್ಲ. ಇವಾಗ ಗುಂಡನ ಸರಿ ತನ್ಮಯ್ ಬರ್ತೀನಿ ಅಂತ ಅಂದ್ಬಿಟ್ಟು ಓಕೆ ಅಂಕಲ್ ಬಾಯ್ ಅಂಕಲ್ ಅಂತ ಮತ್ತೆ ತ ಬಾ ಇವನು ಗುಂಡ ಬಾಯ್ ಮಾಡ್ತಾನೆ. ಇವಾಗ ಆದಿಯವರು ಮತ್ತೆ ಇಲ್ಲಿ ನಿಂತರೆ ಸರಿ ಹೋಗಲ್ಲ, ಮತ್ತು ಭಾಗ್ಯವರು ಕಾಣ್ತಾ ಇಲ್ಲ, ಕುಸುಮ ನನ್ನ ಗೆಳತಿಯವರು ಕಾಣ್ತಾ ಇಲ್ಲ, ಇನ್ಯಾರನ್ನ ಕೇಳೋದು ಇನ್ನೇನು ಮಾಡೋದು ಅಂತ ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಈಗ ಬಾಗಿನ ವಿಷಯ ನಾನು ಯಾರನ್ನ ಕೇಳಲಿ, ಬಾಗಿನ ಗಂಡನ ವಿಷಯ ಯಾರನ್ನ ಕೇಳಲಿ, ಮತ್ತೆ ಶ್ರೇಷ್ಠನ ಕೇಳಿದ್ರೆ ತಪ್ಪಾಗುತ್ತೆ, ಗೆಳತಿನ ಕೇಳಿದ್ರೆ ಬೇಜಾರು ಮಾಡ್ಕೊತಾರೆ, ಇವರಿಬ್ಬರನ್ನ ಕೇಳೋದ್ಕಿಂತ ನಾನು ಯಾರನ್ನು ಕೇಳಬೇಕು ಅಂತ ನನಗೆ ಅರ್ಥ ಆಗ್ತಿಲ್ವಲ್ಲ, ಮತ್ತೆ ಇವ್ರನ್ನ ಕೇಳ್ತಾನೆ ಇದ್ದರೆ ಅದು ವಿಷಯ ಕೆದ್ಕೊಂಡು ಕೆದ್ಕೊಂಡು ಹೋಗ್ತಾ ಇರುತ್ತೆ, ಮತ್ತೆ ಬಾಗಿನ ಬಗ್ಗೆ ಹೆಚ್ಚು ಗಾಸಿಪ್ ಆಗಿ ಆಗ್ಬಿಡುತ್ತೆ. ಆದರೆ ಈ ಗಾಸಿಪ್ ಆಗ್ದಂಗೆ ಇದಕ್ಕೆ ಅವಕಾಶ ಕೊಡ್ದಂಗೆ ನಾನು ಈ ವಿಷಯನ ಸರಿಯಾಗಿ ಹ್ಯಾಂಡಲ್ ಮಾಡಬೇಕು, ಈ ವಿಷಯನ ಕರೆಕ್ಟಾಗಿ ನಾನು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಆದಿ ಅನ್ಕೊಂತಿರ್ತಾರೆ. ಸರಿ ಅಂದ್ಬಿಟ್ಟು ಆಫೀಸಲ್ಲಿ ಕೂತಿರ್ತಾರೆ. ಸರಿ ಭಾಗ್ಯ ಅಲ್ಲಿಗೆ ಬರ್ತಾರೆ. ಭಾಗ್ಯ ಬಂದ ತಕ್ಷಣ ಎಕ್ಸ್ಕ್ಯೂಸ್ ಮೀ ಸರ್ ಬರ್ಬೋದಾ, ಹಾಂ ಭಾಗ್ಯವರೇ ಬನ್ನಿ ಬನ್ನಿ ಅಂತ, ಏನು ಆಫೀಸಿಗೆ ಬರೋಕ್ಕೆ ಹೇಳಿದ್ರಂತೆ ಏನು ವಿಷಯ ಅಂತ ಭಾಗ್ಯ ಕೇಳ್ತಾರೆ. ಅವಾಗ ಆದಿ ಅದು ಅದು ಅಂತ ಅಂದ್ಬಿಟ್ಟು ಅಂತಿರ್ತಾರೆ. ಹಾಂ ಹೇಳಿ ಆದಿಯವರೇ, ಅದು ಅದು ಅಂದರೆ ನನಗೇನು ಗೊತ್ತಾಗುತ್ತೆ ಹೇಳಿ ಅಂತ ಅಂದ್ಬಿಟ್ಟು ಭಾಗ್ಯ ಕೇಳ್ತಾರೆ. ಅವಾಗ ಆದಿಯವರು ಅದು ಭಾಗ್ಯವರೇ ನಿಮ್ಮ ಗ ಗ ನಿಮ್ಮ ಗ ಗ ಅಂತ ಅಂದರೆ ಗಂಡನ ವಿಷಯ ಕೇಳೋಕ್ಕೋಸ್ಕರ ಅವರು ಗ ಗ ಅಂತಾರೆ, ಬಟ್ ಆ ಭಾಗ್ಯನ ಹೆಂಗೆ ಕೇಳೋದು ಅಂತ ಅವ್ರಿಗೆ ಗೊತ್ತಾಗಿರಲ್ಲ. ಅವಾಗ ಭಾಗ್ಯಂಗೆ ಕನ್ಫ್ಯೂಷನ್ ಆಗುತ್ತೆ. ಹೇಳಿ ಆದಿಯವರೇ ಅದೇನು ಗಾ ಗಾ ಅಂತೀರ, ಅದೇನು ಕೇಳಬೇಕು ಅಂತಿದ್ದೀರೋ ನೀವು ಮನಸ್ಸಲ್ಲಿ ಮನ್ಸು ಬಿಚ್ಬಿಟ್ಟು ಕ್ಲೀನಾಗಿ ಕೇಳಿ, ನೀವೇನು ಕೇಳ್ತೀರ ಅಂತ ಕ್ಲೀ ಮನ್ಸು ಬಿಚ್ಚಿ ಕೇಳಿದ್ರೆ ತಾನೇ ನನಗೂ ಅರ್ಥ ಆಗೋದು, ಮತ್ತು ನಾನು ನಿಮ್ಗೆ ಆನ್ಸರ್ ಮಾಡೋದು, ಅದೇನು ವಿಷಯ ಅಂತ ಕೇಳಿ ಆದಿಯವರೇ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಆದರೆ ಆದಿಯವರು ಹಾಂ ಸರಿ ಆಯಿತು ಭಾಗ್ಯ ಅಂತ ಅಂದ್ಬಿಟ್ಟು ಭಾಗ್ಯ ಅಂತ ಅಂದ್ಬಿಟ್ಟು ಭಾಗ್ಯನ ಕಣ್ಣು ನೋಡ್ತಾರೆ. ಭಾಗ್ಯನ ಕಣ್ಣು ನೋಡಿದ ತಕ್ಷಣ ಅವ್ರಿಗೆ ಏನೋ ಒಂಥರ ಮನಸ್ಸಲ್ಲಿ ಒಂಥರ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ಅವಾಗ ತಲೆ ಬಗ್ಗಿಸ್ತಾರೆ. ಮತ್ತು ಆದಿಯವರೇ ಅಂತ ಭಾಗ್ಯ ಕೂಗ್ತಾರೆ. ಮತ್ತೆ ಭಾಗ್ಯನ ಕಣ್ಣು ನೋಡ್ತಾರೆ ಅವರು. ಭಾಗ್ಯನ ಕಣ್ಣು ತಕ್ಷಣ ಮತ್ತೆ ಅವ್ರ ಮನಸ್ಸಲ್ಲಿ ಏನೋ ಒಂಥರ ಒಳ್ಳೆ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾವ ಯಾವ ಥರ ಫೀಲಿಂಗು ಅಂತ ಅವ್ರು ಹೇಳ್ಕೊಳಕ್ಕಾಗಲ್ಲ. ಆ ಥರ ಭಾಗ್ಯನ ಕಣ್ಣು ನೋಡಿದ ತಕ್ಷಣ ಅವ್ರ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಫೀಲಿಂಗ್ ಸ್ಟಾರ್ಟ್ ಆದಾಗ ಮನಸ್ಸಲ್ಲಿ ಅದು ಭಾಗ್ಯವರೇ ಏನಿಲ್ಲ ಏನಿಲ್ಲ ಅಂತ ಅನ್ಕೊಂತಿರ್ತಾರೆ. ಇವರು ಭಾಗ್ಯಂಗೆ ಹೆಂಗೆ ಕೇಳೋದು, ಹಿಂಗೆ ನಿಮ್ಮ ಗಂಡಂಗೆ ಮದುವೆ ಆಗಿದೆಯಾ ಅಥವಾ ಬೇರೆ ಹೆಂಡ್ತಿ ಜೊತೆ ಅವ್ರು ಇದ್ದಾರಾ ಅಂತ ಹೆಂಗೆ ಕೇಳೋದು ಅಂತ ಯೋಚನೆ ಮಾಡ್ಕೊಂಡು ಮತ್ತೆ ಭಾಗ್ಯವ್ರೆ ಅಂತ ಕಣ್ಣು ನೋಡ್ತಾರೆ. ಮತ್ತೆ ಅವ್ರ ಫೀಲಿಂಗ್ಸ್ ಒಂಥರ ಚೇಂಜ್ ಆಗುತ್ತೆ ಆದಿಯವ್ರದ್ದು. ಅವಾಗ ಭಾಗ್ಯವರು ಏನು ಮಾತಾಡೋಕ್ಕಾಗ್ದಲ್ಲ, ಅಯ್ಯೋ ಆದಿಯವರೇ ಅಂದಿದ ತಕ್ಷಣ ಇಲ್ಲ ಭಾಗ್ಯವರೇ ಅದು ಅಂತ ಮತ್ತೆ ಹೇಳ್ತಾರೆ. ಅಷ್ಟೇ ಇವತ್ತಿನ ಸಂಚಿಕೆ ಮುಗಿಯುತ್ತೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಆದಿ ಭಾಗ್ಯನ ಕೇಳ್ತಾರ, ಅವ್ರ ಗಂಡನ ಬಗ್ಗೆ ಮದುವೆ ಆಗಿದೆಯಾ ಏನು ಅಂತ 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 ಕೇಳ್ತಾರೆ, ಇಲ್ಲ ಆದಿ ಏನು ಮಾತಾಡ್ತಾರೆ ಭಾಗ್ಯನ ಹತ್ರ ಅಂತ ಹೇಳ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದ ಬಿಲ್ಡಿಂಗಲ್ಲಿ ಕೆಲಸ ನಡೀತಿದೆ, ಸ್ವಲ್ಪ ಸೌಂಡ್ ಇದೆ, ಏನಾದ್ರು ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಯಾರು ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು ಪ್ಲೀಸ್ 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 ಅಂತ ಕೇಳ್ಕೊತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬಿಂದ ನಮಗೂ ತುಂಬಾ ಹೆಲ್ಪ್ ಆಗುತ್ತೆ, ಪ್ಲೀಸ್ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕೆ, ಯಾರ್ಯಾರು ವಿಡಿಯೋ ನೋಡಿದಾರೋ ಸಬ್ಸ್ಕ್ರೈಬ್ ಎಲ್ಲರಿಗೂ ತುಂಬ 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 ಮನಸಾರ ಧನ್ಯವಾದಗಳನ್ನ ಹೇಳ್ತೇನೆ. ಸ್ವಲ್ಪ ನಾವು ಜನಗಳು ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವಾಗ ಆಡ್ಕೊಂಡ್ರು, ಓಹೋ ಇದು ನಿನಗೆ ಸಕ್ಸಸ್ ಆಗಿಬಿಡುತ್ತಾ, ನಿನಗೆ ಸಬ್ಸ್ಕ್ರೈಬರ್ ಆಗಿಬಿಡ್ತಾರಾ, ಆ ಥರ ಈ ಥರ ಅಂತೆಲ್ಲ. ಇಲ್ಲ, ನಾನು ಅವ್ರ ಮೇಲೆ ಚಾಲೆಂಜಾಗಿ ನಾನು ಏನಾದ್ರು ಸ್ವಲ್ಪ ನನ್ನ ಸ್ವಂತವಾಗಿ ನಾನು ಏನಾದ್ರು ಒಂದು ಮಾಡಬೇಕು, ನನ್ನ ಕೈಲಿ ದುಡಿಯೋಷ್ಟು ಶಕ್ತಿ ಇಲ್ಲ, ಇದರಲ್ಲಾರು ಏನಾದ್ರು ಮಾಡಬೇಕು ಅಂತ ನಾನು ಮಾಡ್ಕೋತಿದ್ದೀನಿ. ಸ್ನೇಹಿತರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.